ಹಾಯ್ ಹಲೋ, ಹೆಂಗಿದ್ರಿಪ್ಪ ಎಲ್ಲ ಕ್ರಿಕೆಟ್ ಅಭಿಮಾನಿಗಳು? ನಾವು ಕಮುಜ್ಕನ ಎಲ್ಲ ಚಲೋ ಅದಿರತ್ತೆ ಅನ್ಕೋತೀನಿ. ನಾವು Ranaji ಟ್ರೋಫಿ ಒಳಗೆ ನಮ್ಮ ಕಿಂಗ್ ಕೊಹ್ಲಿ ಫುಲ್ ಹವಾ ಎಬ್ಬಿಸಿ ಬಿಟ್ಟಾರು ಮರೆ. ನಾವು ಕಿಂಗ್ ಕೊಹ್ಲಿದ ಅವನಿಗೆ ಮಂದಿ ನೋಡುದೇನ ಏನು ಮರೆ. ನೋನು ಎರಡೆರಡು ಕಿಲೋಮೀಟರ್ ಗಪ್ಲೆ ನೋನು ನೋಡಾಕತ್ತಿತ್ತ ಮಂದಿ. ನೋನು ನಡ್ಕೋತ ಬರಾಕತ್ತಾರ ಅವನಿಗೆ ನೋಡು ಸಲೆಂದು ಮರೆ. ನೋನು ಹೆಂಗದಿರಪ್ಪ ಎಲ್ಲಾರು ಸಿ ಎಸ್ ಕೆ ಅಭಿಮಾನಿಗಳು? ಎಚ್ಚರ ಗಿಚ್ಚರ ಅದಿರಿಲ್ಲ? ನಾ ಇವನ ಟಿದ್ದಾಕ ನಂದು ಇವನಿಗಿಂತ ಭಾಳ ಹವಾ ಇತ್ತು ಮರೆ. ನೌನ ಈಗ ಜರ ಮುದುಕಾಗಿ ನೀ ಎಲ್ಲ ಕಳ್ಕೊಂಡಿನಿ. ಬರ್ರಿಪ್ಪ ನೌನ ಸಿ ಎಸ್ ಕೆ ಅಭಿಮಾನಿಗಳು, ಜರ I P L ದಾಗ ತೋರ್ಸು ನೀ ನನ್ನ ಮಕ್ಕಳಿಗೆ. ಏ ಧೋನಿ ಮುತ್ಯ, ನೀವು ಅಂದಂಗರಿಪ್ಪ. ನೋನು ನಂದು ಇಟ್ಟು ಹವಾ ಇಲ್ಲ ಮರ. ನೋನು ಈ ಕಿಂಗ್ ಕೊಹ್ಲಿದ ಏನು ಹವಾ ಮರ. ನೋನು ಅದ್ರೊಳಗೆ ಇವ ಆರ್ ಸಿ ಬಿಗೆ ತಾಡತಾನ ಮರ. ನಾ ಈಗ ಆರ್ ಸಿ ಬಿ ಕಡೆ ಹೋದ್ರೆ ಇವನಕ್ಕಿಂತ ಜರ ಜಾಸ್ತಿ ಹವಾ ಆಲಾಕಿಲ್ಲ ನಂದು ನೋನು. ಅದಕ್ಕೆ ಇವ ಡೆಲ್ಲಿ ಕಡೆ ಹೋಗೋ ಚಾನ್ಸಸ್ ಐತಿ ಮಗನ. ಬರೇ ಡೆಲ್ಲಿ ಕಡೆ ಹೋತ್ನೆಲ್ಲ ತನ್ ಜರ ಬಾಳ. ಅದಕ್ಕೆ ಇವ್ನಿಗೆ ಕಳಿಸ್ಬಿಡುನು, ನಾ ಆರ್ ಸಿ ಬಿಗೆ ಹೋಗ್ಬಿಡ್ತೀನಿ ನಾವು. ಹಂಗತ್ತಿರಪ್ಪ ಎಲ್ಲಾರು ಆರ್ ಸಿ ಬಿ ಅಭಿಮಾನಿಗಳು, ನಿಮ್ಮ ಕಿಂಗ್ ಕೊಹ್ಲಿಗೆ ಬಿಟ್ಟು ಕೊಡ್ತೀರೇನು? ಮತ್ತ ಬಿಟ್ಟು ಕೊಡ್ಲಿಕ್ಕಂದ್ರ ತಿಕ್ಕೋ ಹೊರ್ಲ ಒಂದು ಇಡ್ಯೋಕೊಂದು ಲೈಕ್, ಹಂಗ ನಮ್ಮ ಚಾನಲ್ಕೊಂದು ಸಬ್ಸ್ಕ್ರೈಬ್ ಮರ. ನೌನ ನಮ್ಮ ಕಿಂಗ್ ಕೊಹ್ಲಿ ಫುಲ್ ಧೂಳು ಎಬ್ಬಿಸಿ ಬಿಡತಾನಪ್ಪ Ranaji ಟ್ರೋಫಿ ಒಳಗ. ಅವ ಆಡಲಿಕ್ಕೂ ಬಿಟ್ಟಿತ್ತೆ ನೋನು. ಅವನಿಗೆ ನೋಡಾಕ್ರೆ ನೋನು ಎಷ್ಟ್ ಮಂದಿ ಬರಾಕತ್ತೈತಿ ಮಾರ. ನೋನು ಆ Ranaji ಟ್ರೋಫಿ ಬರೇ ಒಂದು ಸುಮ್ಮ ಮೊದ್ಲು ಆ ಸಣ್ಣ ಗ್ರೌಂಡ್ನಾಗ ಆಡ್ತಿದ್ರು ಮರ. ಈಗಂತೂ ನೋನು ಅವನಿಗೆ ನೋಡಾಕೆ ನೋನು ತುಂಬಿ ಸೀಟ್ಗಳಂತೂ ಫುಲ್ ನೋನು. ಕೇಹು ಈ ಅಂಜದೆಯಲಿ ನಂಜೇ ಇಲ್ಲ, ಬಗ್ಗುವಾಳಲ್ಲ. ಹೆಂಗಿದ್ರಪ್ಪ ಎಲ್ಲ ಆರ್ ಸಿ ಬಿ ಅಭಿಮಾನಿಗಳು? ನವ್ನ ಕಮ್ಜ್ಗ ಏನ್ರಿಪ್ಪ, ನನಗ್ ನೋಡಾಕ ಮಂದಿ ಏನು ಬರೋದ್ರಿಪ್ಪ ನವ್ನ. ಇವತ್ತು ಮಾತ್ರ ನಾ ಹಕ್ಕನ ಕೊಡ್ತೀನಿ ಮರ. ರನ್ ಅಂತೂ ರನ್ ಈಕಿನ ಕೇಳಬ್ಯಾಡ್ರಿ ನೀವು ಹೊಟ್ಟೆ. ಈಕಿನ ಮೊದ್ಲೇ ನನಗ ಅಟ್ಟ ಅಭಿಮಾನಿಗಳು ನೋಡಾಕ ಬಂದಾರಂದ್ರ ಮತ್ ರನ್ ಯಾಕೆ ಹೊಡಿಯೋದು ಕಮ್ಮಿ ಮಾಡ್ಲಿ? ನಾ ಹೊಡ್ತಾ ಹೊಡೆದ್ ಬಿಡುದು. ಮತ್ತ ಅದ್ರೊಳಗ ಜೀರೋ ಕೌಂಟ್ ಆಗಿನಂದ್ರ ಆದ್ನೇ ತಿಕ್ಕೋ ಮರ. ಅವ್ರ ಹತ್ತಾರ ಅಭಿಮಾನಿಗಳು. ನಾವು ಏನಿಗ್ರೆ ನೋಡಾಕ ನಾವು ಎರಡೆರಡು ಕಿಲೋಮೀಟರ್ ಗಪ್ಲೆ ನಡ್ಕೋತ ಬಂದೀವಿ ನಾವು. ನಾವು ಇವಾರೇ ಜಲ್ದಿ ಔಟ್ ಆಗಿಬಿಟ್ಟ. ಅದಕ್ಕೆ ಈಕಿನ ಐವತ್ತರ ಮೇಲೆ ಹೊಡಿದಿಲ್ಲಿಕ್ಕಂದ್ರೆ ಈಕಿನ ದೋನ್ಸೆನೆ ಹೊಡೆದ್ ಬಿಡುದು. ಹಂಗಾರಿಪ್ಪ ಆರ್ ಸಿ ಬಿ ಅಭಿಮಾನಿಗಳು, ನನ್ನ ಅಭಿಮಾನಿಗಳು, ವಿಡಿಯೋಕ್ಕೊಂದು ಲೈಕ್ ಕೊಡ್ರಿ, ಹಂಗ ನಮ್ಮ ಚಾನಲ್ಕೊಂದು ಸಬ್ಸ್ಕ್ರೈಬ್ ಮಾರ. ನಾವು ಮುಂದಿನ ವಿಡಿಯೋದಾಗ ಸಿಗುನು. ನಮಸ್ಕಾರ ರೀ ಎಲ್ಲಾರಿಗೆ.